ನಮ್ಮ ಗುರಿಕಾರ ಅವ್ರು ಏನಿದ್ದಾರೆ, ಟೀಚರ್ಸ್ದು ಸೆಲ್ ಏನಿದೆ, ನೀವು ಎಷ್ಟೋ ಜನ ಅದಕ್ಕೆ ಮೆಂಬರ್ ಆಗ್ತೀರಾ. ಇದು ಫಸ್ಟ್ ಟೈಮ್ ಆಗ್ಬಾರ್ದು, ಇದು ಬರ್ತಾನೆ ಇರ್ಬೇಕು. ನೀವು ಆವಾಗ ಅವಾಗ ಅವಾಗ ಬರ್ತಾನೆ ಇರ್ಬೇಕು. ಅದಕ್ಕೀಗ ನಾವು ಈಗ ಏನ್ ಮಾಡಿದೀವಿ ಅಂದ್ರೆ, ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗ ನಾವು ನೆಕ್ಸ್ಟ್ ಶಿಕ್ಷಣ ಸಚಿವರನ್ನ, ಪ್ರೈಮರಿ ಶಿಕ್ಷಣ ಸಚಿವರು ಮತ್ತೆ ಆ, ಉನ್ನತ ಶಿಕ್ಷಣ ಸಚಿವರನ್ನ ಇಬ್ಬರನ್ನು ಕಾಂಗ್ರೆಸ್ ಆಫೀಸಿಗೆ ನಾವು ಕರೆಸ್ತೀವಿ. ನಾವು ಅವರು ಈಗೆಲ್ಲ ಮಂತ್ರಿಗಳನ್ನ ನಾವು ಕರೆಸುವಂತ ಸಿಸ್ಟಮ್ನ ಮಾಡ್ಕೊಂಡಿದ್ದೀವಿ. ಚೀಫ್ ಮಿನಿಸ್ಟರ್ ವಿತ್ ವರ್ಕರ್ಸ್ ಅಂತ ಮಾಡಿದ್ವಿ, ಕಾರ್ಯಕರ್ತರಂತ, D C M with workers ಅಂತ ಮಾಡಿದ್ವಿ. ಹಿಂಗೆ ಎಲ್ಲಾ ಮಿನಿಸ್ಟರ್ಗಳನ್ನ ಕಾಂಗ್ರೆಸ್ ಆಫೀಸಿಗೆ ಕರೆಸಿ ಇಲ್ಲಿ ಇಲ್ಲೇ ಕೂರಿಸ್ಬಿಟ್ಟು ಅವ್ರನ್ನ ನಿಮ್ಮ ಕಷ್ಟ ಸುಖಗಳೇನಿದೆ, ನಿಮ್ದು ಟ್ರಾನ್ಸ್ಫರ್ಸ್ ಇರ್ಬೋದು, ನಿಮ್ಮ ಸಮಸ್ಯೆಗಳಿರ್ಬೋದು, ಇಲ್ಲಿ ನಾವು ಅದನ್ನ ಬಗೆಹರಿಸುವಂತ ಒಂದು ಕಾರ್ಯಕ್ರಮನ ನಾವು ಹೊಮ್ಕೋತೀವಿ. ನಾವು ನಿಮ್ಗೆ ನಾವು ಹೇಳ್ತೀವಿ ಯಾವಾಗ ಈ ಕಾರ್ಯಕ್ರಮನ ನಾವು ಮಾಡ್ತೀವಿ ಅಂತ ನಿಮ್ಗೆಲ್ಲ ಇನ್ಫಾರ್ಮೇಶನ್ ಕಳಿಸ್ತೀವಿ. ನಿಮ್ದೇನಾದ್ರೂ ಸಮಸ್ಯೆ ಇದ್ರೆ ನೀವು ಅವತ್ತಿನ ದಿವಸ ಬನ್ನಿ, ನಾವಿಲ್ಲಿ ಕುತ್ಕೊಂಡು ಅಲ್ಲಿ ಸ್ಪಾಟ್ ಅಲ್ಲಿ ಡಿಸಿಷನ್ ತಗೊಂಡು ನಿಮ್ಮ ಕಷ್ಟ ಸುಖದ ಜೊತೆ ನಮ್ಮ ಕಾಂಗ್ರೆಸ್ ಪಕ್ಷ ಇರುತ್ತೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ನೀವೇನಾರು ಇದ್ರೆ ಬಂದೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಫಸ್ಟ್ ಕಮ್ ಫಸ್ಟ್ ಯಾರ್ಯಾರು ಮೊದ್ಮೊದ್ಲು ರಿಜಿಸ್ಟರ್ ಆಗಿರ್ತಾರೆ ಅವ್ರಿಗೆ ಅವ್ರದ ಸಮಸ್ಯೆಗಳನ್ನ ನಾವು ಅಲ್ಲೇನೆ ಕೂತ್ಕೊಂಡು ಅವ್ರಿಗೆ ನೀವು ಪತ್ರ ತಂದಿರ್ತೀರೋ ಇನ್ನೊಂದು ಇಬ್ರು ಮಿನಿಸ್ಟರ್ಸ್ ಕೂತ್ಕೊಂಡು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸನ ನಾವು ಮಾಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.